ಸದಸ್ಯಗಳು ಎಲ್ಲರೂ ಕೂಡ ಅವರವರ ಜಿಲ್ಲೆಗಳಲ್ಲಿ ಆಗಿರ್ತಕ್ಕಂಥ ಪ್ರವಾಹದ ಬಗ್ಗೆ ಹಾನಿಯಾಗಿರೋದ್ರ ಬಗ್ಗೆ ಮಳೆ ಮಳೆ ಎಷ್ಟಾಗಿರೋದ್ರ ಬಗ್ಗೆ ಮಳೆಯಿಂದ ಮನೆಗಳ ಹಾನಿಯಾಗಿರೋದ್ರ ಬಗ್ಗೆ ರಸ್ತೆಗಳ ಹಾನಿಯಾಗಿರೋ ಬಗ್ಗೆ ವಿದ್ಯುತ್ ಶಕ್ತಿ ಕಂಬಗಳು ಹಾಳಾಗಿರೋದ್ರ ಬಗ್ಗೆ ವಿದ್ಯುತ್ ಶಕ್ತಿ ಇಂದಿ ಹಾನಿಯಿಂದ ಆಗಿರ್ತಕ್ಕಂಥ ತೊಂದರೆಗಳ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಬೆಳೆ ಮಳೆ ಹಾನಿಯಾಗಿರೋದ್ರ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದಾರೆ ನೀವು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಸ್ವಾಗತಾರ್ಹವಾದಂತಹ ವಿಚಾರ ಯಾಕಂದ್ರೆ ಇವ್ರಿಗೆ ಬಿಜೆಪಿಯವರಿಗೆ ಈ ರಾಜ್ಯದ ಹಿತ ಕಾಪಾಡಲಿಕ್ಕೆ ಕಾಪಾಡಬೇಕು ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಕಾಂಗ್ರೆಸ್ ಅವರಿಗೆ ಆಸಕ್ತಿ ಇಲ್ಲ ರಾಜಕೀಯ ಮಾಡಬೇಕು ರಾಜಕೀಯ ಮಾಡಬೇಕು ಮಾಡಬೇಕು ಮಾನ್ಯ ಅಧ್ಯಕ್ಷರೇ ಇವ್ರ ಕಾಲದ್ದೆಲ್ಲ ಹೇಳ್ತೀನಿ ಈಗ ನಾನು ಇವ್ರ ಕಾಲದಲ್ಲಿ ಏನೇನಾಯಿತು ಏನೇನಾಯ್ತು இவரி மேல யாவ எங்கை நடித்தா எஸ் பி எங்கைகள் நடித்தா அந்தக்கெல்லாம் ஹே்த்தீங்க